ಕಾರ್ಯಕರ್ತರು ಮಾಡ್ಕೊಳ್ಳೋದು ಬೇಡ. ತಗೊಂಡು ನಮ್ಮ ಆಲೂರು ತಾಲೂಕು ಎಲ್ಲದರಲ್ಲೂ ಯಾವುದೇ ಎಂ ಪಿ ಎಲೆಕ್ಷನ್ ಆಗಲಿ, ಇದು ಎಮ್ ಎಲ್ ಎ ಎಲೆಕ್ಷನ್ ಆಗಲಿ, ಎಲ್ಲ ಓಟ್ಗಳಲ್ಲೂ ನಮ್ಮಲ್ಲೇ ಜಾಸ್ತಿ ಇದೆ. ಎಲ್ಲದರಲ್ಲೂ ನಾವು ಸರಿಯಾಗಿದ್ದೀವಿ. ಆದರೆ ಒಗ್ಗೂಡ್ಕೊಂಡು ಹೋಗ್ತಾ ಇಲ್ಲ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಹಿರಿಯರ ಸಮ್ಮುಖದಲ್ಲಿ ಮತ್ತು ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಒಂದು ಸೇರಿ ನಮ್ಮ ಆಲೂರು ತಾಲೂಕಿನ ಆಗುಹೋಗುಗಳನ್ನೆಲ್ಲ ನಾವು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಏನೇ ಆಲೂರಲ್ಲಿ ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೂ ನಾವು ಏನು ಹಿಂದೆ ಎಲ್ಲ ಒಟ್ಟು ಗೂಡಿನಲ್ಲಿ ಏನು ಮಾಡಬೇಕು ಎಲ್ಲ ಮಟ್ಟಬೇಕಂತ ಒಂದು ನಿರ್ಧಾರ ತಗೊಂಡ್ಮೇಲೆ ನಾವು ಯಾವುದೇ ವಿಷಯಗಳನ್ನು ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೊಂಡು ತಾಲೂಕಿಗೆ ಒಳ್ಳೆಯ ಹೆಸರು ತರೋಂಥ ಕೆಲಸಗಳನ್ನು ಮಾಡಬೇಕಂತ ಹೇಳ್ತಾ, ನನಗೆ ಇವತ್ತಿನ ಈ ಪದಗ್ರಹಣಕ್ಕೆ ಎಲ್ಲರೂ ಸಹಕರಿಸಿ ನನಗೆ ಈ ಮಟ್ಟಕ್ಕೆ ನನ್ನ ಅಧ್ಯಕ್ಷತೆಯನ್ನು ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ನಾನೆಲ್ಲರ ನಿಮ್ಮ ಎಲ್ಲರ ಆಸೆ ಮತ್ತು ಇದ್ರ ಪ್ರಕಾರ ನಾನು ಆ ಅಧ್ಯಕ್ಷತೆಗೆ ಸರಿಯಾದ ಬೆಲೆಯನ್ನು ತಂದು ನಾನು ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಈಗಲೇ ಇರಲಿ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನು.
ಅದೇ ಶಾಸನಸಭಾ ಚುನಾವಣೆ ನಂತರ ನಾವು ಸ್ವಲ್ಪ ವ್ಯತ್ಯಾಸಗಳನ್ನು ನಾವು ಮನಗಂಡಿದ್ದೇವೆ. ಆ ವ್ಯತ್ಯಾಸ ಯಾಕಾಯಿತು, ಯಾರು ಮಾಡಿದ್ರು ಅನ್ನೋ ಪ್ರಶ್ನೆಗಿಂತ ಈಗೆಲ್ಲ ಹೊಸದಾಗಿ ರೂಪುಗೊಂಡಿರತಕ್ಕಂಥ ಸಮಯದಲ್ಲಿ ನಾವೆಲ್ಲ ಒಂದಾಗಿರ್ತಕ್ಕಂಥ ಒಂದು ಭಾವನೆಯನ್ನು ಹೆಚ್ಚಾಗಿ ಬಳಸ್ಕೊಳ್ಬೇಕು. ಕಾರಣ, ನಮ್ಮ ತಾಲೂಕು ಬಹಳ ಹಿಂದುಳಿದಂಥ ತಾಲೂಕು, ಜಿಲ್ಲೆಯಲ್ಲೇ ನಿಕೃಷ್ಟಕ್ಕೆ ಒಳಗಾಗಿರ್ತಕ್ಕಂಥ ತಾಲೂಕು ಅನ್ನೋದು ತಪ್ಪಾಗಲ್ಲ. ಕಾರಣ ಇಷ್ಟೇ, ಈಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಹೆಸರಿಗೆ ಮಾತ್ರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಲ್ಲ. ಅವರಿಂದ ಏನು ನಾವು ನಿರೀಕ್ಷೆ ಮಾಡೋಕ್ಕಾಗಿಲ್ಲ. ನಮ್ಮ ತಾಲೂಕು ಈ ಜಿಲ್ಲೆಗೆ ಏನು ನಿರೀಕ್ಷೆ ಮಾಡೋಕ್ಕಾಗಿಲ್ಲ. ಅಂಥವ್ರನ್ನ ಬೇಡ ಅಂತ ಜಿಲ್ಲಾಧ್ಯಕ್ಷರು ದೇವಪ್ಪನವರಿದ್ದಾರೆ, ಅನ್ನು ಲಕ್ಷ್ಮಣ ಅವರು ಬಂದಿಲ್ಲ, ನಮ್ಮ ಎಂ ಪಿ ಅವರಿದ್ದಾರೆ, ಇವರೆಲ್ಲ ಸೇರಿ ಅವರನ್ನು ಬದಲಾವಣೆ ಮಾಡಬೇಕು. ಜಿಲ್ಲೆಗೆ ಮತ್ತು ನಮ್ಮ ತಾಲೂಕಿಗೆ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಸನ್ನಿವೇಶದ ನಿರ್ಮಾಣ ಮಾಡಬೇಕು ಅನ್ನೋದಾದ್ರೂ ಸ್ವಲ್ಪ ಮಾನಸಿಕವಾಗಿ ಬೆಳೆಸ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಿಂದೆ ಯಾವ ರೀತಿ ನಾವು ಪಕ್ಷ ಒಂದು ಒಳ್ಳೆಯ ರೀತಿ ಕೆಲಸ ಮಾಡ್ಕೊಂಡು ಹೋಗಿದೆಯೋ ಆ ರೀತಿ ಇದು ಒಂದು ಕಾಂಬಿನೇಷನ್. ಈಗ ನಾನು ಹೇಳ್ತಾ ಇದ್ದೆ, ನಮ್ಮ ಶಾಂತಕುಮಾರ್ ಹತ್ರ ಮಾತಾಡ್ತಾ ಇದ್ದೆ, ಶಿವಮೂರ್ತಿಯವರು ಮತ್ತು ಸುರೇಶ್ ಅವರು ಒಂದು ಒಳ್ಳೆಯ ಕಾಂಬಿನೇಷನ್ ನಮ್ಮ ಪಕ್ಷಕ್ಕೆ, ಸಂಘಟನೆಗೆ ಹಾಗೂ ಪ್ರತಿಯೊಂದು ವಿಚಾರದಲ್ಲೂ ಒಂದು ಒಳ್ಳೆಯ ರೀತಿಯ ಒಂದು ಜೋಡಿಯಾಗಿದೆ. ಇವರ ಸಮ್ಮುಖದಲ್ಲಾದ್ರೂ ಇನ್ನು ಮುಂದೆ ಪಕ್ಷ ಒಂದು ಸಂಘಟನೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಹೇಳಿ ನಾವು ಆಶಾಭಾವನೆ ಇಟ್ಕೊಂಡು ಎಲ್ಲರನ್ನೂ ವಿಶ್ವಾಸ ತಗೊಂಡು ಪಕ್ಷ ಸಂಘಟನೆ ಎಲ್ಲರೂ ಸೇರಿ ಸಂಘಟನೆ ಮಾಡೋಣ ಅಂತ ಹೇಳಿ ನಾನು ಕೇಳಿಕೊಂಡು ನನಗೆ ಇನ್ನೂ ಬೇಕಾದ.
ಲಕ್ಷದ ಕ್ಯಾಂಡಿಡೇಟ್ ಬೇಕು ಅಂದ್ರೆ ದೇವ ಮನಸ್ಸು ದೇವಪುರದ ಎಮ್ ಎಲ್ ಎ ಮಾಡ್ಬೋದು, ಹೊನ್ನಾಪುರ ಮಾಡ್ಬೋದು. ನಾವೆಲ್ಲ ಸರಿಯಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾಗ್ತದೆ. ಕೆಲಸ ಮಾಡಿದರೆ ಮತದಾರರು ಯಾರು ಎಲ್ಲರೂ ತಲೆಬಾಗಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ತಾಲೂಕು ಹಿತದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಏನು ಮಾಡಬೇಕು, ಅದಕ್ಕೆ ಯಾವತ್ತೂ ನಾವು ಬದ್ಧರಾಗಿರೋಣ. ಅದ್ರ ಬಗ್ಗೆ ಏನು ಯಾರು ಸಂಕಟ ಪಡಬೇಕಾಗಿಲ್ಲ. ಈ ಕಾರ್ಯಕ್ರಮ ಮುಂದುವರೆದ ನಮ್ಮ ಜಿಲ್ಲಾ ಎಸ್.
ಸ್ವಲ್ಪ ಲೇಟ್ ಬಂದು ನಾನು ಭಾನುದಾಸ್ ನಾಯಕ್ ಮೇಡಮ್ನವರ ಒಂದು ನಾಗರಿಕ ಸನ್ಮಾನ ಕಾರ್ಯಕ್ರಮ ಕಲಾಭವನದಲ್ಲಿ ಕಾರಣ ನಾವೊಂದು ಅರ್ಧ ಗಂಟೆ ಒನ್ ಅವರ್ ತಡವಾಗಿ ಬಂದಿದ್ದೇವೆ, ಕ್ಷಮೆ ಇರಲಿ. ಹಾಗಾಗಿ ಒಳ್ಳೆ ಸುಂದರವಾದ ಕಾರ್ಯಕ್ರಮ ಅಂತ ಅನ್ಕೊಳ್ತೀನಿ. ಇದೊಂದು ಸಭೆ ಅಷ್ಟೇ, ಜವಾಬ್ದಾರಿ ಸ್ವೀಕಾರದ ಸಭೆ. ಸಮಾರಂಭನೇ ಮಾಡೋದಾಗಿದ್ರೆ ಇದರ ಒಂದು ಐದು ಪಟ್ಟು ಜನ, ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರು ಈ ಒಂದು ಭವನದಲ್ಲಿ ಹಾಜರಿರ್ತಿದ್ರು ಅಂತ ನಾನು ಬಯಸ್ತೇನೆ. ಯಾಕೆಂದ್ರೆ ಬಹಳ ಕಡಿಮೆ ದಿನಗಳಲ್ಲಿ ಒಂದು ಜವಾಬ್ದಾರಿ ಸ್ವೀಕಾರ ಸಮಾರಂಭವನ್ನು ಮಾಡಬೇಕು ಅಂತ ನಮ್ಮ ರಂಗನಾಥ್ ಸಾಹೇಬರು ಮತ್ತೆ ಮೋಹನಣ್ಣನವರ, ಲಿಂಗಣ್ಣನವರ ಒಂದು ಒತ್ತಾಸೆ ಮೇಲೆ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಬಟ್ ಎಲ್ಲರೂ ಕೂಡ ನಾನು ಗಮನಿಸಿದಂಗೆ ಈ ಆಲೂರು ಭಾಗದ ಎಲ್ಲ ಪೂಜ್ಯ ಆದರಣೀಯ ಹಿರಿಯರೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿ ಸ್ವೀಕಾರ ಸಮಾರಂಭದಲ್ಲಿ ಹಾಜರಿದ್ದಾರೆ. ನಾನು ಅವರಿಗೆ ನಾನು ಕೈ ಮುಗಿದು thanks ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಆಲೂರು ಭಾಗದಲ್ಲಿ, ಸಕಲೇಶ್ಪುರ ಭಾಗದಲ್ಲಿ, ಕಟ್ಟಾಯ ಭಾಗದಲ್ಲಿ ಬಹಳ ವಿಜೃಂಭಿಸ್ತದೆ ಅಂದ್ರೆ ಆ ಒಂದು ಸೌಭಾಗ್ಯ ಯಾರ ಕಾರಣ ಅಂದ್ರೆ ನಮ್ಮ ರಂಗನಾಥ್ ನಾಯಕ್ ಸಾಹೇಬರು, ನಮ್ಮ ಮೋಹನಣ್ಣನವರು, ಲಿಂಗಣ್ಣನವರು, ಶಾಂತಣ್ಣನವರು, ಇವರೆಲ್ಲರೂ ಕೂಡ ಕಾರಣೀಭೂತರು. ಇವತ್ತು ಅವರಿಗೆ ಬಹುದೊಡ್ಡ ಹೆಸರಿದೆ ಈ ಭಾಗದಲ್ಲಿ, ಆಲೂರು ಭಾಗದಲ್ಲಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಮೋಹನಣ್ಣನವರು, ರಂಗನಾಥಣ್ಣನವರು, ಈ ಆ ಥರದ ಹೆಸರು ಇಲ್ಲಿ ಪ್ರಜ್ವಲಿಸುತ್ತೆ. ಹಾಗಾಗಿ ಒಳ್ಳೆ ಅಧ್ಯಕ್ಷರನ್ನ ಒಳ್ಳೆ ಸಮಯದಲ್ಲಿ ಇವತ್ತು ಅವರ ಜವಾಬ್ದಾರಿ ಸ್ವೀಕಾರ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಸುರೇಶ್ ಅಣ್ಣನವ್ರಿಗೆ ಒಳ್ಳೇದಾಗಲಿ. ಸುರೇಶ್ ಅಣ್ಣನವರು ಈಗ ಏನು ನಮ್ಮ ಘಟಕದ ಅಧ್ಯಕ್ಷರು ಶಿವಮೂರ್ತಣ್ಣನವರು, ಪೂಜ್ಯ ಮೋಹನಣ್ಣನವರು, ರಂಗನಾಥಣ್ಣನವರು, ಲಿಂಗಣ್ಣನವರು ಎಲ್ಲರೂ ಸಹಕಾರ ತಗೊಂಡು ಅವರು ಈ ಪಕ್ಷದ ಸಂಘಟನೆ.
ಮಾಡಲಿ. ನಾವು ಕೂಡ ಯಾವತ್ತೂ ಸದಾ ಅವ್ರ ಜೊತೆ ಇರ್ತೀವಿ. ಈಗಾಗಲೇ ಈ ಒಂದು ಸುರೇಶ್ ಅವರು ಆ, ಆ, ಅಧ್ಯಕ್ಷರಾಗಬೇಕು ಅಂದ್ರೆ ಒಂದು ಹದಿನೈದು ಸಾರಿ ಆ, ಬೆಂಗಳೂರಿಗೆ ಹೋಗಿ ಬಂದಿರ್ಬೋದೇನೋ. ಮೋರಣ್ಣವರು, ರಂಗನಾಥಣ್ಣವರು ಅವರ ನೇತೃತ್ವದಲ್ಲಿ ಜಿ ಸಿ ಚಂದ್ರಶೇಖರ್ ಇರ್ಬೋದು, ನಮ್ಮ ಧರ್ಮಶೀಲ್ ಸಾಹೇಬ್ ಇರ್ಬೋದು, ಆಮೇಲೆ ಡಿ ಕೆ ಸುರೇಶ್ ಅಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ಎಲ್ಲ ವರಿಷ್ಠರು ಭೇಟಿ ಆಗಲಿಕ್ಕೆ ಪಾಪ ಒಂದು ಹತ್ತು ಹದಿನೈದು ಬಾರಿ, ನಾನು ಒಂದೆರಡು ಬಾರಿ ಅವ್ರ ಜೊತೆ ನೋಡಿದ್ದೀನಿ. ನಮ್ಮ ರಂಗಯ್ಯನವರು, ಧರ್ಮಣ್ಣನವರು ಎಲ್ಲ ಆ, ಹಿರಿಯರು ಆ, ಪರಿಶ್ರಮದಿಂದ ಇವತ್ತು ಸುರೇಶ್ ಅಣ್ಣನವರ ಜವಾಬ್ದಾರಿ ಸ್ವೀಕಾರ ಸಮಾರಂಭ ಇವತ್ತು ನಮ್ಮ ಆ, ಆಲೂರು ಪಟ್ಟಣದಲ್ಲಿ ಜರುಗ್ತಾ ಇದೆ.